ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಿದ್ದೇನೆ. ಯಾಕೆಂತೇಳಿದರೆ ನಮ್ಮಂಥ ಸುಶಿಕ್ಷಿತ ಜಿಲ್ಲೆಯಲ್ಲಿ ಕೂಡ ಆಶಾ ಕಾರ್ಯಕರ್ತರು ಈಗಾಗಲೇ ನಮ್ಮ ಜಿಲ್ಲೆಯ ಬಹುತೇಕ ಎಲ್ಲ ಮನೆಗಳಿಗೆ ಭೇಟಿಯಾಗಿ ಸುಮಾರು 2 ಲಕ್ಷ ಜನರ ಸಂದರ್ಶನ ಮಾಡಿದ್ದಾರೆ. ಬಹುಶಃ ಇವರ ಈ ಸಂದರ್ಶನ ಮೂಲಕ ನಮ್ಮ ಜಿಲ್ಲೆ ಇಂದು ಕರೋನಾದ ಬಗ್ಗೆ ಜಾಗೃತಿಗೊಂಡು ಅತ್ಯಂತ ಏನು ನಾವು ತುಂಬ ಸುಶಿಕ್ಷಿತವಾದ ಜಿಲ್ಲೆಯನ್ನು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಆರೋಗ್ಯ ಇಲಾಖೆ ಇರ್ಬೋದು, ನಮ್ಮ ಜಿಲ್ಲಾಧಿಕಾರಿಯವರ ತಂಡಕ್ಕೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ದೇಶ, ಜಗತ್ತು ಕೊರೋನಾ ವೈರಸ್ ಹಿನ್ನೆಲೆಯಲ್ಲಿ ಸ್ತಬ್ಧವಾಗಿದ್ದು, ಎಲ್ಲರೂ ಮನೆಯಲ್ಲಿ ಬಂದಿಯಾಗಿರುವ ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರು ಸೈನಿಕರಂತೆ ದುಡಿಯುತ್ತಿದ್ದಾರೆ. ಅವರು ಜನರಲ್ಲಿ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರ ಈ ಕಾರ್ಯ ಸಮಾಜಕ್ಕೆ ಆದರ್ಶ ಆಗಿದೆ.